ತನ್ನ ಬಟ್ಟೆಯ ಚೀಲದೊಂದಿಗೆ ಮನೆ ಹೊರಗೆ ಶಾರದಾ ದುಃಖದಿಂದ ಕಣ್ಣೀರಿನಿಂದ ನಿಂತಿರ್ತಾಳೆ. ಅವಳ ಗಂಡ ಪ್ರಸಾದ್, ಮಗ ರಮೇಶ್ ಏನೂ ಮಾತನಾಡದೆ ಮೌನವಾಗಿರ್ತಾರೆ. ಸೊಸೆ Anamika ಕೋಪದಿಂದ ಮನೆಯೊಳಗಿಂದ ಒಂದು ಪ್ಲೇಟು ಗ್ಲಾಸ್ ಅನ್ನು ತೆಗೆದುಕೊಂಡು ಬಂದು ಶಾರದಳ ಮೇಲೆ ಬಿಸಾಕ್ತಾಳೆ. ಅದು ಹೋಗಿ ಶಾರದಳಗೆ ಬೀಳುತ್ತೆ. ಸೊಸೆ ಸಂಪಾದಿಸಿ ಕೊಡ್ತಾ ಇದ್ರೆ ಕೈಕಾಲುಗಳು ಚೆನ್ನಾಗಿ ಅದೆಯಲ್ಲ, ಕೂತ್ಕೊಂಡು ತಿನ್ನೋದು ಅಷ್ಟು ಚೆನ್ನಾಗಿರಲ್ಲ ಅಂತ, ಬುದ್ಧಿ ಕಡಿಮೆ ಆದ ಕೆಲ್ಸ ಅಂತ ಸ್ವಲ್ಪವೂ ನಾಚಿಕೆ ಇಲ್ದೆ ತಿಂತಾ ಬಂದ್ರಿ. ಅಮ್ಮ ಸೊಸೆ, ಅತ್ತೆ ಹತ್ರ ಈ ತರ ಮಾತಾಡೋದು ತಪ್ಪಮ್ಮ. ಆದ್ರೆ ನೀನೊಬ್ಳೆ ಅಲ್ವಲ್ಲ, ನನ್ನ ಮಗ ಕೂಡ ಕಷ್ಟಪಡ್ತಾ ಇದ್ದಾನೆ, ಅವನು ಸಂಪಾದಿಸ್ತಾ ಇದ್ದಾನೆ. ಆ ಸಂಪಾದನೆಯಲ್ಲಿಂದನೇ ನಮ್ಗೆ ಅನ್ನ ಹಾಕ್ತಾ ಇದ್ದಾನೆ, ನಾವು ತಿಂತಾ ಇದ್ದೀವಿ. ಏನ್ ಮಗನೇ, ಸೊಸೆ ಅಂತೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಏನು ಮಾತನಾಡದೆ ಹಾಗೆ ಮೌನವಾಗಿ ನಿಂತಿದ್ದೀಯಾ? ಮಾವಯ್ಯ, ನಾನು ನಿಮ್ಮನ್ನೇನು ಅಂತ ಇಲ್ಲ, ನೀವು ಮನೆಯೊಳಗ್ ಹೋಗಿ. ಆದ್ರೂ ಅವರು ಕಷ್ಟ ಮಾಡಿ ಸಂಪಾದಿಸ್ತಾ ಇರೋದು ನಿಮ್ಗಾಗಿ ಅಲ್ಲ, ತನ್ನ ಹೆಂಡತಿ ಮಕ್ಕಳಿಗಾಗಿ. ಆದ್ರೂ ನಿಮ್ಗೆ ಕೈಕಾಲಿದೆ, ಅವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ. ನಾನ್ ಹೇಳಿದ ಹಾಗೆ ಮನೆಯೊಳಗೆ ಮನೆ ಕೆಲಸ ಮಾಡ್ಕೊಳ್ತಾ ದುಡ್ಡು ಸಂಪಾದಿಸಿ ತಗೊಂಬನ್ನಿ. ಆಗ ನಿಮಗ್ ಕೂಡ ಎಲ್ಲ ಮಾಡ್ತೀನಿ, ಸೇವೆ ಮಾಡ್ತೀನಿ, ನಿಮ್ಮನ್ನ ಗೌರವಿಸ್ತೀನಿ. ಕ್ಷಮಿಸು ಸೊಸೆ, ಕೂಲಿ ಕೆಲಸ ಮಾಡಿ ನನ್ನ ಕೈಗಳು ಮನೆ ಕೆಲಸ ಮಾಡೋದಿಲ್ಲ. ಅಂದ್ರೆ ನನ್ ಮನೆಯಲ್ಲಿ ನೀವು ಇರೋದಕ್ಕೆ ಬಿಡೋದಿಲ್ಲ. ಸರಿ ಕಣೆ ಸೊಸೆ, ನಾನು ಮನೆಯಿಂದ ಹೊರಟೋಗ್ತಾ ಇದ್ದೀನಿ. ಬಾ ಶಾರದಾ, ನಾನು ಕೂಡ ನಿನ್ ಜೊತೆನೆ ಬರ್ತೀನಿ. ಅತ್ತೆ ಮಾವಯ್ಯ ಅಂದ ಆಗೋದಕ್ಕೆ ಮೊದಲು ನಾವು ಏಳು ಹೆಜ್ಜೆಗಳನ್ನು ನಡೆಸಿದೀವಲ್ಲ, ಇಬ್ರು ಒಂದೇ ಹತ್ರ ಇರೋಣ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಮನೆಯಿಂದ ಪ್ರಸಾದ್ ಹೊರಟು ಹೋಗುತ್ತಾನೆ. Anamika, ಈಗ ನಿನ್ನ ಕಣ್ಣು ತಣ್ಣಗಾಯ್ತಲ್ಲ, ನನ್ನವರನ್ನ ನನ್ನಿಂದ ದೂರವಾಗಿ ಕಳಿಸ್ದೆ, ನೀನಿನ್ನೂ ಸಂತೋಷವಾಗಿರು ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಳನ್ನು ಕರೆದುಕೊಂಡು ಪ್ರಸಾದ್ ಹೊಲದ ದಡದಲ್ಲಿರುವ ನೇರಳೆ ಮರದ ಹತ್ರಕ್ಕೆ ಬರ್ತಾನೆ. ದುಃಖ ಪಡಬೇಡ ಶಾರದಾ, ಇದೇ ಮರದ ಕೆಳಗೆ ನಾವು ಗುಡಿಸಲು ಹಾಕೊಂಡಿರೋಣ ಇಲ್ಲೇ. ಸರಿ ಕಣ್ರಿ, ನೀನ್ ಇಲ್ಲೇ ಇರು, ಗುಡಿಸಲು ಹಾಕೋದಿಕ್ಕೆ ಬೇಕಾದ ಕೋಲುಗಳು ಹುಲ್ಲನ್ನು ತಗೊಂಬರ್ತೀನಿ, ಇಲ್ಲೇ ಗುಡಿಸಲು ಹಾಕ್ತೀನಿ, ನಾನು ಕೂಡ ಬರ್ತೀನಿ ರೀ ಎಂದು ಹೇಳಿ ಶಾರದಾ ಪ್ರಸಾದ್ ಇಬ್ಬರು ಸೇರಿ ಗುಡಿಸಲು ಹಾಕಿಕೊಳ್ಳುತ್ತಾರೆ. ಆ ಗುಡಿಸಲಿನಲ್ಲಿಯೇ ಇರುತ್ತಾ ಕೈಲಾದ ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಗುಡಿಸಲಿನ ಮುಂದೆ ನಿಂತ್ಕೊಂಡು ಎದುರು ನೋಡ್ತಾ ಇರ್ತಾಳೆ. ಪಾಲಕ್ ಸೊಪ್ಪು ಹಿಡ್ಕೊಂಡು ಪ್ರಸಾದ್ ಬರ್ತಾನೆ. ತಗೋ ಶಾರದಾ, ನೀನ್ ಹೇಳ್ದಾಗೆ ಪಾಲಕ್ ಸೊಪ್ಪು ತಂದಿದ್ದೀನಿ, ಹೋಗಿ ಒಳಗಡೆಗೆ ಇಡಿ. ಯಾರಿಗಾಗಿ ಅಷ್ಟೆಲ್ಲ ಎದುರು ನೋಡ್ತಾ ಇದೀಯಾ? ಮೊಮ್ಮಗ ಮೊಮ್ಮಗಳಿಗಾಗಿ ರೀ. ಈ ದಿನ ಭಾನುವಾರ ಅಲ್ವಾ? ನಿಜವೇ ಅಲ್ವಾ ಶಾರದಾ? ಹರೀಶ್ ಭವ್ಯರ ಸ್ಕೂಲ್ಗೆ ಈ ದಿನ ರಜನೆ ಅಲ್ವಾ? ನಮ್ಮನ್ನ ನೋಡೋದಕ್ಕೆ ನಮ್ಮ ಮನೆಗೆ ಬರ್ತಾರಲ್ವಾ? ಹೌದು ರೀ, ನಮ್ಮ ಹೊಟ್ಟೆಲಿ ಹುಟ್ಟಿದ ಮಗ ರಮೇಶು ನಮ್ಮನ್ನ ನೋಡ್ಲಿಕ್ಕೆ ಬರ್ದೇ ಇದ್ರು ಅವನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಮೊಮ್ಮಗ ಮೊಮ್ಮಗಳು ಬರ್ತಾ ಇದ್ದಾರೆ. ಅವ್ರನ್ನ ನೋಡ್ಕೊಂಡು ಸಂತೋಷವಾಗಿರ್ಬೇಕು ಅಷ್ಟೇ ಅಲ್ವಾ ಶಾರದಾ? ಆದ್ರೂ ನಮಗೆ ಈ ವಯಸ್ಸಲ್ಲಿ ಬೇಕಾಗಿರೋದು ಮಗನ ಕರೆ, ಸೊಸೆ ಹಾಕುವ ಅನ್ನ ಅಲ್ಲ ರೀ. ಮೊಮ್ಮಗ ಮೊಮ್ಮಕ್ಕಳ ಜೊತೆ ಮಾತಾಡ್ಕೊಳ್ಳೋದು, ಅವ್ರ ಜೊತೆ ಸಂತೋಷವಾಗಿ ಆಡ್ಕೊಳ್ಳೋದು, ಅವರ ನಗುನ್ನ ನೋಡ್ತಾ ಸಂತೋಷ ಪಡೋದು. ತುಂಬಾ ಚೆನ್ನಾಗಿ ಹೇಳ್ದೆ ಶಾರದಾ. ನಾನು ಹಾಗೆ ಊರಿನ ಕೊರೆವರೆಗೂ ಹೋಗ್ ಬರ್ತೀನಿ. ಮಕ್ಕಳು ಎಲ್ಲಿ ತನಕ ಬಂದಿದ್ದಾರೆ ಕಾಣಿಸುತ್ತಲ್ಲ, ಬೇಡ ರೀ, ಸೊಸೆ Anamika ನೋಡಿದ್ಲು ಅಂದ್ರೆ ತುಂಬಾ ದೊಡ್ಡ ಗಲಾಟೆ ಮಾಡ್ತಾಳೆ. ಸೊಸೆ ಮಾಡಿದ ಗಲಾಟೆಗೆ ಅಲ್ವಾ ಶಾರದಾ ನಾವು ಹೀಗೆ ಹೊಲದ ಹತ್ರ ಈ ನೇರಳೆ ಮರದ ಕೆಳಗೆ ಗುಡಿಸಲಾಕೊಂಡಿದ್ದೀವಿ. ಸೊಸೆಯಿಂದ ಮನಸ್ಸು ಗಾಯವಾಗಿದೆ. ಯಾಕೆ ಗಾಯನ ನೆನೆಸ್ಕೊಳ್ತಾ ಅಷ್ಟೊಂದು ದುಃಖ ಪಡ್ತಾ ಇರ್ತೀರ ನೀವು? ನಿಜ ಹೇಳ್ಬೇಕು ಅಂದ್ರೆ ನನಗೆ ಈಗ ಇಲ್ಲೇ ಈ ಗುಡಿಸಿನಲ್ಲೇ ತುಂಬಾ ಪ್ರಶಾಂತವಾಗಿದೆ. ಮಾಮೂಲಿ ಪ್ರಶಾಂತತೆ ಅಲ್ಲ ಶಾರದಾ, ಸಮುದ್ರದಂತದ ಪ್ರಶಾಂತೆ ಇದೆ ಇಲ್ಲಿ. ಆ ಮನೆಯಲ್ಲಿ ಸೊಸೆನ ಏನ್ ಕೇಳ್ಬೇಕು ಅಂದ್ರೆ ಭಯನೇ. ಹಸಿವೆ ಆಗ್ತಿದೆ ಸೊಸೆ, ಅನ್ನ ಹಾಕು ಅಂತ ಹೇಳಿದ್ರೆ ಏನೆಲ್ಲ ಕಷ್ಟ ಮಾಡಿದೀರಾ ಅಂತ ಅಷ್ಟು ಹಸಿವೆ ಆಗುತ್ತೆ ಅಂತ ಇದ್ಲು. ಬಾಯಾರಿಕೆ ಆಗ್ತಾ ಇದೆ, ನೀರ್ ಕೊಡಮ್ಮ ಅಂದ್ರೆ ಎಷ್ಟು ಸಲ ಕುಡಿತೀರಾ ಅಂತ ಇದ್ಲು. ನಿಮ್ ನೀರು ನೀವೇ ತಗೊಳ್ಳಿ ಅಂತ ಹೇಳ್ತಾ ಇದ್ಲು ಎಂದು ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅದನ್ನು ನೋಡಿದ ಪ್ರಸಾದ್ ಶಾರದಳನ್ನು ಸಮಾಧಾನಿಸುತ್ತಾ, ದುಃಖ ಪಡಬೇಡ ಶಾರದಾ, ಅತ್ತೆಯಾಗಿ ನೀನ್ ಹೇಳಿದ್ದು ಒಳ್ಳೇದು ಅನ್ನೋದು ಸೊಸೆ ಅನಾಮಿಕಳಿಗೆ ಹಿಡಿಸಲಿಲ್ಲ. ಅದಕ್ಕೆ ನಿನ್ನನ್ನ ನಮ್ಮ ಸೊಸೆ ಬೇಡ ಅಂದ್ಕೊಂಡ್ಲು. ಆದ್ರೂ ನಮ್ಗೆ ಒಳ್ಳೇದಾಯ್ತು ಬಿಡು. ಹೌದು ರೀ, ಮೊಮ್ಮಗ ಮೊಮ್ಮಗಳು ಭಾನುವಾರ ಭಾನುವಾರ ನಮ್ ಹತ್ರ ಬರ್ತಾರೆ, ನಮ್ ಜೊತೆ ಆಡ್ಕೋತಾರೆ, ಮಾತಾಡ್ತಾರೆ, ನಗಿಸ್ತಾರೆ. ನಾವು ಪ್ರೇಮದಿಂದ ಕೊಡುವ ಕೈ ತುತ್ತನ್ನ ಇಷ್ಟದಿಂದ ತಿಂತಾರೆ. ಕತ್ತಲಾಗ್ತಾ ಇರುವಾಗ ನಮ್ಮ ಮನೆಯಲ್ಲಿ ದೀಪ ಬೆಳಗಿಸಿ ಹೊರಟು ಹೋಗ್ತಾರೆ ಎಂದು ಶಾರದಾ ಹೇಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಸಂತೋಷದಿಂದ ಅಲ್ಲಿಗೆ ಬರುತ್ತಾರೆ. ಅಜ್ಜಿ, ತಾತಯ್ಯ ಎಂದು ಕರೆಯುತ್ತಾ ಅವರ ಹತ್ತಿರಕ್ಕೆ ಬರುತ್ತಾರೆ ಮಕ್ಕಳು. ಶಾರದಾ ಪ್ರಸಾದರು ಮಕ್ಕಳ ಕರೆ ಕೇಳಿ ಸಂತೋಷ ಪಡುತ್ತಾ ಹತ್ತಿರಕ್ಕೆ ಬಂದ ಮಕ್ಕಳನ್ನು ಕರೆದುಕೊಂಡು ಗುಡಿಸಲಿನೊಳಗೆ ಹೋಗುತ್ತಾರೆ. ಮಂಚದಲ್ಲಿ ಎಲ್ಲರೂ ಕೂತ್ಕೊಂಡು ಮಾತನಾಡುತ್ತಾ ಸಂತೋಷದಿಂದ ನಗುತ್ತಾ ಇರ್ತಾರೆ. ಮಣ್ಣಿನ ಮನೆಯಲ್ಲಿ ಬೆಡ್ ಮೇಲೆ Anamika ನೀರಸವಾಗಿ ಮಲ್ಕೊಂಡಿರ್ತಾಳೆ. ಆಗಲೇ ಅಲ್ಲಿಗೆ ರಮೇಶ್ ಬರ್ತಾನೆ. Anamika, ಈಗ ನಿನ್ಗೆ ಹೇಗಿದೆ? ಮೈಯೆಲ್ಲ ಒಂದೇ ನೋವು ರೀ, ಮನೆ ಕೆಲಸ ಮಾಡೋದು ನನ್ನಿಂದ ಆಗ್ತಾ ಇಲ್ಲ. ಮನೆ ಕೆಲಸದವಳು ವನಿತಾ ಬಂದ್ಲಾ? ಇಲ್ಲ Anamika, ಬರ್ಲಿಲ್ಲ. ನೀನು ಹೇಳಿದ ಹಾಗೆ ನಾನು ಅವಳ ಮನೆಗೆ ಹೋದೆ. ಅವಳು ಅವರ ನೆಂಟರು ಸಾವಿಗೆ ಹೋಗಿದ್ದಾಳೆ ಅಂತ ಪಕ್ಕದ ಮನೆಯವ್ರು ಹೇಳಿದ್ರು. ಇನ್ನು ನಾನು ಬಂದ್ಬಿಟ್ಟೆ. ಅಯ್ಯೋ, ಈಗ ಹೇಗೆ? ಮಕ್ಕಳು ಹಸುವಿನಿಂದಿದ್ದಾರಲ್ಲ, ಹೊರಗೆ ಕರ್ಕೊಂಡು ಹೋಗಿ ಏನಾದ್ರೂ ತಗೊಂಬನ್ನಿ. Anamika, ಈ ದಿನ ಭಾನುವಾರವಲ್ವಾ, ಮರ್ತ್ ಹೋದ್ಯಾ? ಮಕ್ಕಳು ಅಮ್ಮನ ಹತ್ರ ಹೋಗಿದ್ದಾರೆ. ಅಲ್ಲಿ ಅಮ್ಮ ಮಕ್ಕಳಿಗೆ ಇಷ್ಟವಾದ ಅಡುಗೆ ಮಾಡಿ ಹೊಟ್ಟೆ ತುಂಬಾ ತಿನ್ನಿಸ್ತಾಳೆ ಬಿಡು. ಅಪ್ಪ ಅವರಿಬ್ಬರನ್ನು ಚೆನ್ನಾಗಿ ಆಡಿಸ್ತಾರೆ. ಅಲ್ಲಿ ಅವರು ಸಂತೋಷವಾಗಿ ಇರ್ತಾರೆ. ಅವ್ರ ಬಗ್ಗೆ ನೀನೇನು ಗಾಬರಿ ಆಗ್ಬೇಡ. ನೀವೇನ್ ತಿಂತೀರಾ? ಮತ್ತೆ ನನಗಾಗಿ ಏನ್ ತರ್ತೀರಾ? ನಿನಗ್ ಗೊತ್ತಲ್ಲ Anamika, ನನಗೆ ಅಡಿಗೆ ಮಾಡೋದಕ್ಕೆ ಬರೋದಿಲ್ಲ. ಹೋಟೆಲ್ಗೆ ಹೋಗಿ ಏನೋ ಒಂದು ತಗೊಂಡ್ಬರ್ತೀನಿ ಬಿಡು. ನೋಡ್ದ್ಯಾ Anamika, ಸಹಾಯ ಸಂಘದಿಂದ ಎರಡು ಲಕ್ಷ ರೂಪಾಯಿ ಸಾಲ ಬಂದಿದೆ ಅಂತ ಸಂಭ್ರಮ ಪಡುತ್ತಾ ಲಕ್ಷಾಧಿಕಾರಿ ಆಗಿದ್ದೀನಿ ಅಂತ ಗರ್ವದಿಂದ ಅಮ್ಮನ್ನ ಏನೋ ಮಾತಂದೆ, ಮನೆಯಿಂದ ಕಳಿಸ್ಬಿಟ್ಟೆ. ನೀವಿಲ್ಲಿಂದ ಹೊರಟು ಹೋಗಿ ಎಂದು Anamika ಕೋಪದಿಂದ ಅನ್ನುತ್ತಾಳೆ. ಅಲ್ಲಿಂದ ರಮೇಶ್ ಹೊರಟು ಹೋಗುತ್ತಾನೆ. ಇನ್ನು ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾರದಾ ಪ್ರಸಾದರು ದೊಡ್ಡವರು ಎಂದು ಯಾರು ಕೂಲಿ ಕೆಲಸಕ್ಕೆ ಕರೆಯುತ್ತಿರಲಿಲ್ಲ.
ಅವರ ಹತ್ತಿರ ದುಡ್ಡು ಇರ್ತಾ ಇರ್ಲಿಲ್ಲ. ಅದರಿಂದ ಶಾರದಾ ದಂಪತಿಗಳಿಗೆ ಜೀವನ ಕಷ್ಟವಾಗಿ ಬದಲಾಯಿತು. ಒಂದು ದಿನ ಪ್ರಸಾದ್ ದುಃಖ ಪಡ್ತಾ ಇರ್ತಾನೆ. ಶಾರದಾ, ಗಂಡನಾಗಿ ನಾನು ನಿನ್ನನ್ನ ಸಾಕಲಾರ್ದೆ ಹೋಗ್ತಾ ಇದ್ದೀನಿ. ದುಃಖ ಪಡಬೇಡ್ರಿ, ದೇವ್ರು ನಮ್ಮನ್ನ ನೋಡ್ತಾ ಇರ್ತಾನೆ, ನಮಗ್ ಕೂಡ ಒಳ್ಳೆ ದಿನ ಕೊಡ್ತಾನೆ ಎಂದು ಸಮಾಧಾನಿಸಿ ಹೊರಗೆ ಬರುತ್ತಾಳೆ ಶಾರದಾ. ಆಗ ಶಾರದಳಿಗೆ ನೇರಳೆ ಮರಕ್ಕೆ ಬಹಳ ನೇರಳೆ ಹಣ್ಣು ಇರುವುದು ಕಾಣಿಸುತ್ತದೆ. ಅದನ್ನು ಶಾರದಾ ನೋಡುತ್ತಾ ಸಂತೋಷ ಪಡುತ್ತಾಳೆ. ಏನು ಅಂದ್ರೆ ಒಂದ್ಸಲ ಹೊರಗ್ ಬನ್ರಿ ಎಂದು ಕರೆಯುತ್ತಲೇ ಗುಡಿಸಲಿನಿಂದ ಪ್ರಸಾದ್ ಹೊರಗೆ ಬರುತ್ತಾನೆ. ಏನಾಯ್ತು ಶಾರದಾ ಎನ್ನುತ್ತಾ ನೇರಳೆ ಮರವನ್ನು ನೋಡುತ್ತಾನೆ. ಆ ಮರಕ್ಕೆ ನೇರಳೆ ಹಣ್ಣು ತುಂಬಾ ಇರುತ್ತದೆ. ದೇವ್ರು ಇದ್ದಾನೆ, ನಮ್ಮ ದುಃಖನ ಅರ್ಥ ಮಾಡ್ಕೊಂಡು ನೇರಳೆ ಹಣ್ಣನ್ನ ಕೊಟ್ಟಿದ್ದಾನೆ. ಇನ್ನು ನಾನು ಇದನ್ನ ಮಾರ್ಕೊಂಡು ಬರ್ತೀನಿ, ನೀವು ಮನೆ ಹತ್ರನೇ ಇರಿ, ನಮಗ್ ಕೂಡ ಒಳ್ಳೆ ದಿನ ಬರುತ್ತೆ ಎಂದು ಹೇಳಿ ಶಾರದಾ ಒಂದು ಬುಟ್ಟಿ ತೆಗೆದುಕೊಂಡು ಆ ಮರದ ಕೆಳಗೆ ಹೋಗುತ್ತಲೇ ನೇರಳೆ ಹಣ್ಣುಗಳು ಅವಾಗಿ ಅವೇ ಮೇಲಿನಿಂದ ಅವಳ ಬುಟ್ಟಿಯೊಳಗೆ ಬೀಳುತ್ತಾ ಇರುತ್ತದೆ. ಶಾರದಾ ದಂಪತಿಗಳು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆಗ ಒಂದು ನೇರಳೆ ಹಣ್ಣು ದೊಡ್ಡದಾಗುತ್ತದೆ. ಆ ಹಣ್ಣಿಗೆ ಕಣ್ಣು ಬಾಯಿ ಬರುತ್ತದೆ. ಶಾರದಾ, ನೇರಳೆ ಮರ ನಿನಗೆ ಹೇಳು ಅಂತ ನನಗೆ ಹೇಳಿದೆ, ನಾನದನ್ನ ನಿಂಗೆ ಹೇಳ್ತಾ ಇದ್ದೀನಿ ಕೇಳು ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಆಕೆ ಒಂದು ಮಾಯಾ ನೇರಳೆ ಹಣ್ಣಿನ ಮರವಂತೆ. ನೀನು ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟು ದಿನವೂ ನೀರು ಹಾಕುತ್ತಾ ಪಶುಗಳಿಂದ ಕಾಪಾಡುತ್ತಾ ಬೆಳೆಸಿ ಇಷ್ಟು ದೊಡ್ಡದಾಗಿ ಮಾಡಿದ್ದಕ್ಕೆ ನಿನಗೆ ಈ ನೇರಳೆ ಹಣ್ಣು ಕೊಟ್ಟು ನಿನ್ನ ಋಣವನ್ನು ತೀರಿಸ್ತಾ ಇದೆಯಂತೆ ಎಂದು ಹೇಳುತ್ತಲೇ ಶಾರದಾ ಕೈ ಮುಗಿಯುತ್ತಾಳೆ. ಇನ್ನು ಮೇಲಿಂದ ನಿಮಗೆ ಬೇಕಾದ ನೇರಳೆ ಹಣ್ಣನ್ನು ಕೊಡುತ್ತಂತೆ, ಅದನ್ನ ಮಾರಿಕೊಂಡು ಸಂತೋಷದಿಂದ ಇರು ಎಂದು ನೇರಳೆ ಮರ ಹೇಳಿದೆ. ಹಾಗೆ ಅಮ್ಮ ಎಂದು ಶಾರದಾ ಹೇಳುತ್ತಲೇ ನೇರಳೆ ಹಣ್ಣು ಮಾಯವಾಗುತ್ತದೆ. ಶಾರದಾ ಆ ದಿನದಿಂದ ನೇರಳೆ ಹಣ್ಣು ತೆಗೆದುಕೊಂಡು ಮಾರುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾಳೆ. ಸೊಸೆ Anamika ದೊಡ್ಡಸ್ತಿಕೆಗೆ ಬಿದ್ದು ಸಾಲ ಮಾಡಿ ಎಲ್ಲರ ಕೈಯಲ್ಲಿ ಮಾತು ಕೇಳುತ್ತಾಳೆ. ಅವರ ಮೇಲಿನ ಕೋಪವನ್ನು ಗಂಡ ರಮೇಶನ ಮೇಲೆ ತೀರಿಸ್ಕೋತಾ ಇರ್ತಾಳೆ. ನಿನ್ನಂತವರನ್ನ ಮದುವೆ ಮಾಡ್ಕೊಂಡೋದಿಕ್ಕೆ ನನ್ಗೆ ಕಷ್ಟ ದುಃಖಗಳು ತಪ್ಪಿದ್ದಲ್ವಲ್ಲ? ದುಡ್ಡು ಸಂಪಾದಿಸ್ತಿದ್ದೀನಿ ಅನ್ನುವ ಪೊಗರಿನಿಂದ ದೊಡ್ಡಸ್ತಿಕೆಗೆ ಹೋಗಿದ್ದು ನೀನು, ಆಗ ಸಾಲ ಮಾಡಿದ್ದು ನೀನು, ಈಗ ಕಷ್ಟ ಪಡ್ತಾ ಇರೋದು ನೀನು. ನಾನ್ ಹೇಳಿದ ಮಾತನ್ ಕೇಳಿದ್ಯಾ ನೀನು? ಈಗ ನನ್ನ ನೀವು ಕೂಡ ಮಾತಿನಿಂದ ದುಃಖ ಪಡಿಸ್ಬೇಕು ಅಂತ ಇದ್ದೀರಲ್ಲ. ಕೈಕಾಲು ಚೆನ್ನಾಗಿದೆ ಅಂತ ಮನೆ ಕೆಲಸ ಮಾಡು ಅಂತ ನಮ್ಮಮ್ಮನ ಹೊರಗೆ ಅಟ್ಟಿದಾಗ ನಮ್ಮಮ್ಮ ಎಷ್ಟು ದುಃಖ ಪಟ್ಟಿರ್ತಾರೆ Anamika. ಯಾರು ತೋಡಿದ ಬಾವಿಲಿ ಅವರೇ ಬೀಳ್ತಾರೆ ಅನ್ನೋದು ನಿನ್ನನ್ನು ನೋಡಿದ ಮೇಲೆ ನನಗೆ ಅರ್ಥವಾಯ್ತು. ಇನ್ನು ನಾನು ನನ್ನ ಮಕ್ಕಳು ಕೂಡ ನಮ್ಮ ಅಮ್ಮನ ಹತ್ರನೇ ಹೊರಟೋಗ್ತೀವಿ ಎಂದು ಹೇಳಿ ರಮೇಶ್ ಹರೀಶ್ ಭವ್ಯರನ್ನು ಕರೆದುಕೊಂಡು ಶಾರದಾ ಅವರ ಹತ್ರ ಹೋಗ್ತಾನೆ. ಮಕ್ಕಳ ಜೊತೆ ಬಂದ ಮಗನನ್ನು ನೋಡಿ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಮಕ್ಕಳ ಕಡೆಯಿಂದ ವಿಷಯ ತಿಳಿದುಕೊಂಡು ಶಾರದಾ ನೇರಳೆ ಹಣ್ಣು ಮಾರಿದ ದುಡ್ಡನ್ನು ತೆಗೆದುಕೊಂಡು ಮನೆಯಲ್ಲಿ ಅಳುತ್ತಾ ಇರುವ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಶಾರದಳನ್ನು ನೋಡಿದ Anamika ಹೀಗನ್ನುತ್ತಾಳೆ, ನನ್ನನ್ನು ಕ್ಷಮಿಸಿ ಅತ್ತೆ, ನಾನು ನಿಮ್ಮ ಮೇಲೆ ಬಹಳ ದಾರುಣವಾಗಿ ನಡೆದುಕೊಂಡೆ. ಅಹಂಕಾರದಿಂದ ನಡೆದುಕೊಂಡ ತಪ್ಪನ್ನು ಕ್ಷಮಿಸಿ ಸಾಲವನ್ನೆಲ್ಲ ತೀರಿಸಿ ಎಂದು ಬೇಡಿಕೊಳ್ಳುತ್ತಾಳೆ. ಇನ್ನು ಶಾರದಾ ತನ್ನ ಹತ್ತಿರವಿರೋ ದುಡ್ಡಿನಿಂದ ಸಾಲವನ್ನೆಲ್ಲ ತೀರಿಸುತ್ತಾಳೆ. ಎಲ್ಲರೂ ಕಲಿತು ಮರೆತು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.
ಆ ಕಡೆ ಮಳೆ, ಈ ಕಡೆ ಹರೀಶ್ ಭವ್ಯರ ಹಸಿವೆ. ಒಂದು ಮರದ ಕೆಳಗೆ ಬಡವರಾದ Anamika ಅಳ್ತಾ ಇರ್ತಾಳೆ. ಅವಳ ಗಂಡ ರಮೇಶನಿಗೆ ಅಯೋಮಯವಾಗಿರುತ್ತೆ. ಹೀಗೇನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ Anamika. ಅರ್ಥವಾಗಿಲ್ಲ ಅಂತ ಇಲ್ಲೇ ಇದ್ರೆ ಮಕ್ಕಳ ಹಸಿವೆ ಹೇಗೆ ತೀರುತ್ತೆ ಹೇಳಿ? ಹೌದಪ್ಪ, ತುಂಬಾ ಹಸಿವಾಗ್ತಾ ಇದೆ. ಹೋಗಪ್ಪ, ಹೋಗಿ ತಿನ್ನೋದಕ್ಕೆ ಏನಾದ್ರೂ ತಗೊಂಬ ಅಪ್ಪ. ಹಸಿವೆನ ತಡಿಲಾರ್ದೆ ಹೋಗ್ತಾ ಇದ್ದೀವಿ. ಮಳೆಯಲ್ಲಿ ನೆನೀತಾ ಇರೋದ್ರಿಂದ ಚಳಿ ಕೂಡ ತುಂಬಾ ಆಗ್ತಾ ಇದೆ ಅಪ್ಪ. ದುಃಖ ಪಡಬೇಡಿ ಮಕ್ಕಳೇ, ನಾನು ಹೋಗಿ ತಿನ್ನೋದಕ್ಕೇನಾದ್ರೂ ತಗೊಂಡ್ಬರ್ತೀನಿ. ಸ್ವಲ್ಪ ಹೊತ್ತು ಹಸುವೆನ ತಡ್ಕೊಳ್ಳಿ ತಾಯಿ, ನಾನು ಬೇಗ ಹೋಗಿ ನಿಮ್ಗಾಗಿ ತಿನ್ನೋದಕ್ಕೆ ಏನಾದ್ರೂ ತಗೊಂಡ್ಬರ್ತೀನಿ. ಮಕ್ಕಳನ್ನ ಜಾಗೃತಿಯಾಗಿ ನೋಡ್ತಾ ಇರೋ Anamika. ಸರಿ ಕಣ್ರಿ, ನೀವು ಜಾಗೃತಿಯಾಗಿ ಹೋಗಿ ಬನ್ನಿ. ಎಲ್ಲಾದ್ರೂ ಪ್ರವಾಹ ಸಿಕ್ಕರೆ ನಿಲ್ಲಿ, ಆದ್ರೂ ನೀವು ಹೆಚ್ಚು ದೂರ ಹೋಗ್ಬೇಡಿ. ಸರಿ Anamika, ನಾನು ಏನೋ ಒಂದು ಮಕ್ಕಳಿಗಾಗಿ ತಗೊಂಡ್ಬರ್ತೀನಿ. ನೀವು ಕೋಪ ಮಾಡ್ಕೊಳಲ್ಲ ಅಂದ್ರೆ ನಿಮ್ಮನ್ನ ನಾನೊಂದು ಮಾತು ಕೇಳ್ಬಹುದಾ? ನನಗ್ ಗೊತ್ತು Anamika, ನೀನೇನ್ ಕೇಳ್ಬೇಕು ಅನ್ಕೋತಾ ಇದೀಯಾ. ನನಗಾಗಿ ನಿಮ್ಗಾಗಿ ಅಲ್ಲ ರೀ, ನಮ್ಮ ಮಕ್ಕಳಿಗಾಗಿ. ಒಂದು ಸಲ ನಮ್ಮ ಮಕ್ಕಳನ್ನ ನೋಡಿ, ಮಳೆಯಲ್ಲಿ ನೆನೀತಾ ಹೀಗೆ ಚಳಿಗೆ ಹಸುವೆಗೆ ಒದ್ದಾಡ್ತಾ ಇದ್ದಾರೆ. ಹೌದಪ್ಪ, ಅಜ್ಜಿಯವರ ಮನೆಗೆ ಹೋಗೋಣಪ್ಪ. ಅಜ್ಜಿ ನಮ್ಮನ್ನ ನೋಡಿ ನಮ್ಗಾಗಿ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿ ಇಡ್ತಾಳೆ. ಎಲ್ಲಿಗೂ ಹೋಗೋದಿಲ್ಲ Anamika, ಇಲ್ಲೇ ಇರಿ. ನಾನು ಹೋಗಿ ತಿನ್ನೋದಕ್ಕೆ ಏನಾದ್ರೂ ತಗೊಂಡ್ಬರ್ತೀನಿ. ನನಗಾಗಿ ಹುಡುಕುತ್ತಾ ಯಾರು ಬರ್ಬೇಡಿ, ನಾನೇ ಬರ್ತೀನಿ, ಸರಿನಾ? ಸರಿ ಕಣ್ರಿ ಎಂದು ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮರದ ಕೆಳಗೆ Anamika ದುಃಖ ಪಡುತ್ತಾ ಮಕ್ಕಳು ಹಸುವೆಯಿಂದ ಒದ್ದಾಡುತ್ತಾ ಇರುವಾಗ ಶಾರದಾ ದಂಪತಿಗಳು ಕೊಡೆ ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾರೆ. ದುಃಖದಿಂದ ಇರುವ ಸೊಸೆಯನ್ನು, ಹಸುವೆಯಿಂದ ಒದ್ದಾಡ್ತಾ ಇರುವ ಮೊಮ್ಮಗ ಮೊಮ್ಮಗಳನ್ನು ನೋಡುತ್ತಲೇ ಅವರಿಬ್ಬರ ಮನಸ್ಸು ಎಷ್ಟು ಸಂಕಟ ಪಡುತ್ತೆ. ಸೊಸೆ, ಮನೆಗ್ ಬರ್ದೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರೇ? ತಾತಯ್ಯ, ಹಸಿವೆ ಆಗ್ತಿದೆ ತಾತಯ್ಯ. ಹೌದು ತಾತಯ್ಯ, ನಮಗ್ ತುಂಬಾ ಹಸಿವಾಗ್ತಾ ಇದೆ. ಮಾರ್ನಿಂಗ್ ಇಂದ ನಾವೇನೂ ತಿಂದಿಲ್ಲ, ಹೀಗೆ ಮರದ ಕೆಳಗೆ ಕೂತ್ಕೊಂಡಿದ್ದೀವಿ ತಾತಯ್ಯ. ಅಮ್ಮ ಅಂತೂ ಹಾಗೆ ಅಳ್ತಾನೆ ಇದ್ದಾಳೆ ಅಜ್ಜಿ. ಡ್ಯಾಡಿ ಎಲ್ಲಿಗೆ ಹೋಗಿದ್ದಾನೆ ಮಗನೇ? ನಮ್ಗೆ ಫುಡ್ ತಗೊಂಡ್ಬರ್ತೀನಿ ಅಂತ ಹೋಗಿದ್ದಾರೆ ತಾತಯ್ಯ. ಹೋಗಿ ತುಂಬಾ ಹೊತ್ತಾಯ್ತು ಅಜ್ಜಿ. ತಾತಯ್ಯ, ನೀನಾದ್ರೂ ಏನಾದ್ರೂ ತಗೊಂಬಂದು ಕೊಡ್ಬಾರ್ದಾ? ಹಸಿವೆನ ತಡಿಲಾರ್ದೆ ಹೋಗ್ತಾ ಇದ್ದೀವಿ ಎಂದು ಮಕ್ಕಳಿಬ್ಬರು ಕೇಳುತ್ತಾ ಇದ್ದರೆ ಶಾರದಾ ದಂಪತಿಗಳ ಹೃದಯ ತಲ್ಲಣಿಸಿ ಹೋಗುತ್ತೆ. ಏನು ಅಂದ್ರೆ, ಹೋಗಿ ಹೋಗಿ ಏನಾದ್ರೂ ಮಕ್ಕಳಿಗೆ ತಿನ್ನೋದಕ್ಕೆ ತಗೊಂಬನ್ನಿ. ಸರಿ ಶಾರದಾ, ನೀನು ಇಲ್ಲೇ ಇರು, ನಾನು ಹೋಗಿ ಇವರಿಗೆ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ಮಾವಯ್ಯ, ಹಾಗೆ ಅವ್ರೇನಾದ್ರೂ ಎಲ್ಲಾದ್ರೂ ಕಾಣಿಸಿದ್ರೆ ನೋಡಿ ನೋಡದ ಹಾಗೆ ಬಿಡದೆ ಕರ್ಕೊಂಬನ್ನಿ. ಹಾಗೆ ಅಮ್ಮ, ಕರ್ಕೊಂಬರ್ತೀನಿ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಮಳೆಯಲ್ಲಿ ನೆನೆಯುತ್ತಾ ಹೋಗುತ್ತಾನೆ. ಶಾರದಾ ಸೊಸೆ ಅನಾಮಿಕಳನ್ನು ಮಕ್ಕಳನ್ನು ಕೊಡೆ ಕೆಳಗೆ ಹಿಡಿದುಕೊಂಡು ನಿಲ್ಲುತ್ತಾಳೆ. ಇಷ್ಟೊಂದು ಹಠ ಏನಕ್ಕೆ ಸೊಸೆ? ಹೀಗೆ ಮಳೆಯಲ್ಲಿ ನೆನೆಯುತ್ತಾ ಮಕ್ಕಳನ್ನ ಹಸುವೆಯಿಂದ ಸಾಯಿಸೋದು ಏನಕ್ಕೆ? ಅತ್ತೆ ಮಾವಂದ್ರು ನಾವು ಬದುಕೇ ಇದ್ದೀವಲ್ಲ ಸೊಸೆ, ನಮ್ಮ ಹತ್ರಕ್ಕೆ ಬರ್ಬೋದಿತ್ತಲ್ಲ.
ನಿಮ್ ಹತ್ರಕ್ಕೆ ಬರ್ಬೇಕು ಅಂತ ನನಗೂ ಮಕ್ಕಳಿಗೂ ಇದೆ ಅತ್ತೆ, ಆದ್ರೆ ಅವರೇ ಬೇಡ ಅಂತ ಇದ್ದಾರೆ. ನನ್ನನ್ನು ಮದುವೆ ಮಾಡ್ಕೊಂಡು ಮನೆಯಳಿಯನ್ನಾಗಿ ಬಂದಾಗ ನೀವು ಕೋಪದಲ್ಲಿ ನೀನು ನನ್ ಮನೆಗ್ ಬಂದ್ರೆ ನನ್ನನ್ನು ಕೊಂದ್ಕೊಂಡು ತಿಂದ ಹಾಗೆ ಅಂತ ಆಗುತ್ತೆ ಅಂತ ಅಂದ್ರಲ್ಲ ಅತ್ತೆ. ಅಯ್ಯೋ ಸೊಸೆ, ಆವೇಶದಲ್ಲಿ ಎಷ್ಟೋ ಮಾತಂತೀವಿ, ಆ ಮಾತನ್ನ ಯಾರಾದ್ರೂ ಹಚ್ಕೋತಾರ ಹೇಳು? ಅವ್ರು ಹಚ್ಕೊಂಡಿದ್ದಾರೆ ಅತ್ತೆ. ನೀವು ಯಾವತ್ತಿಗೂ ಬದುಕಿರ್ಬೇಕು, ಎಷ್ಟು ಕಷ್ಟವಾದ್ರೂ ಸರಿ ನಿಮ್ ಹತ್ರಕ್ಕೆ ಬರ್ತಾ ಇಲ್ಲ. ಮಳೆ ಬಹಳ ಬಿದ್ದಿದ್ದರಿಂದ ಪ್ರವಾಹ ಕೂಡ ಹೆಚ್ಚಾಗಿ ಬಂತು. ಹೌದು ಸೊಸೆ, ನಾನು ಕೂಡ ಕೇಳ್ದೆ, ತುಂಬಾ ಪ್ರವಾಹ ಬಂದು ಹೊಲ ಮನೆ ಎಲ್ಲ ಮುಳುಗೋಯ್ತಂತಲ್ಲ, ಊರಿಗೆ ಊರೇ ಕೊಚ್ಕೊಂಡ್ ಹೋಯ್ತಂತಲ್ಲ. ಹೌದು ಅತ್ತೆ, ಅದಕ್ಕೆ ನಮಗೆ ಇಷ್ಟು ದಾರುಣವಾದ ಪರಿಸ್ಥಿತಿ ಬಂತು. ದುಃಖ ಪಡ್ಬೇಡಮ್ಮ ಸೊಸೆ, ಬಾ ಮನೆಗೆ ಹೋಗೋಣ ಬನ್ನಿ. ಮಳೆ ನಿಲ್ಲುವವರೆಗೂ, ಪ್ರವಾಹ ಕಡಿಮೆ ಆಗುವವರೆಗೂ ಮನೇಲೇ ಇರಿ, ಮಕ್ಕಳು ಕೂಡ ಸ್ವಲ್ಪ ಸುಧಾರಿಸ್ಕೋತಾರಲ್ಲ. ನನ್ನನ್ನು ಕ್ಷಮಿಸಿ ಅತ್ತೆ, ಅವರು ಬಂದ ಮೇಲೆ ಅವ್ರ ಜೊತೆ ಮಾತಾಡಿದ ಮೇಲೇನೆ ಅವರು ಏನ್ ಹೇಳಿದಾರೋ ನಾನು ಕೂಡ ಅದೇ ಮಾಡ್ತೀನಿ. ಸರಿ ಕಣೆ ಸೊಸೆ, ಹೆಂಡತಿಗೆ ಯಾವತ್ತು ಗಂಡನ ಮಾತೆ ಮುಖ್ಯ ಕಣೆ, ಆ ವಿಷಯ ನನಗ್ ಗೊತ್ತು, ನೀವು ಎಲ್ಲ ವಿಷಯನೂ ಅರ್ಥ ಮಾಡ್ಕೋತೀರಾ ಎಂದು ಆ ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಪ್ರಸಾದ್ ಒಂದು ಬಾಳೆಗೊನೆ ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಶಾರದಾ, ಈ ಬಾಳೆಗೊನೆ ಮಾತ್ರವೇ ಸಿಕ್ತು. ಪರವಾಗಿಲ್ಲ ತಾತಯ್ಯ, ನಾನು ತಂಗಿ ಆ ಬಾಳೆಹಣ್ಣನ್ನ ತಿಂತೀವಿ. ತಿನ್ನಿ ಮಕ್ಕಳೇ, ಕೊಡಿ, ಎಷ್ಟು ಹಸುವಿನಿಂದ ಮಕ್ಕಳಿದ್ದಾರೋ ಏನೋ ಎಂದು ಹೇಳುತ್ತಲೇ ಪ್ರಸಾದ್ ಬಾಳೆಗೊನೆಯನ್ನು ಮಕ್ಕಳಿಗೆ ಕೊಡುತ್ತಾನೆ. ಮಕ್ಕಳು ತಿನ್ನುತ್ತಾ ಇರುತ್ತಾರೆ. ಶಾರದಾ ಒಂದು ಬಾಳೆಹಣ್ಣು ಹಿಡಿದುಕೊಂಡು ಸೊಸೆ ಅನಾಮಿಕಳಿಗೆ ಕೊಡುತ್ತಾ, ನೀನು ಕೂಡ ತಗೋ Anamika, ಹಸುವೆ ಆಗ್ತಾ ಇಲ್ಲ ಅಂತ ಸುಳ್ಳು ಹೇಳಲಾರೆ ಅತ್ತೆ, ಹಸುವೆ ಆಗ್ತಾನೆ ಇದೆ, ಬಾಳೆಹಣ್ಣು ಕೂಡ ತಿನ್ಬೇಕು ಅಂತಿದೆ. ಆದ್ರೆ ಅವರು ಈ ಮಳೆನಲ್ಲಿ ಎಲ್ಲೆಲ್ಲಿ ನಮ್ಗಾಗಿ ದುಃಖ ಪಡ್ತಾ ಇದ್ದಾರೋ ಏನೋ. ಅವ್ರು ತಿನ್ನದೆ ನಾನ್ ಹೇಗೆ ತಿಂತೀನಿ ಅತ್ತೆ? ಅವ್ರು ಬಂದ್ಮೇಲೆ ತಿಂತೀನಿ ಬಿಡಿ, ಅಲ್ಲಿವರೆಗೂ ನನ್ಗೆ ಕಷ್ಟ ಕೊಡ್ಬೇಡಿ. ಮಕ್ಕಳು ತಿಂತಾ ಇದ್ದಾರಲ್ಲ, ಅವ್ರ ಹಸುವೆ ತೀರುತ್ತೆ, ನನಗದು ಸಾಕು ಅತ್ತೆ ಎಂದು ಹೇಳುತ್ತಾ ಇರುವಾಗ ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾಗಿ ಹೋದ ಅವಳ ಗಂಡ ರಮೇಶ್ ಬರುತ್ತಾನೆ. ತನ್ನ ತಂದೆ ತಾಯಿಯರನ್ನು ಅವರು ತೆಗೆದುಕೊಂಡು ಬಂದ ಬಾಳೆಗೊನೆಯನ್ನು ಮಕ್ಕಳು ತಿನ್ನುತ್ತಾ ಇರುವ ಬಾಳೆಹಣ್ಣನ್ನು ನೋಡುತ್ತಾನೆ. ಮಗು ರಮೇಶು, ಚೆನ್ನಾಗಿದ್ದೀಯೇನು ಮಗನೇ? ಚೆನ್ನಾಗಿದ್ದೀನಮ್ಮ. Anamika, ಮಕ್ಕಳೇ ಎದ್ದೇಳಿ, ನಮಗಾಗಿ ಒಂದು ಮನೇನ ನೋಡಿದ್ದೀನಿ, ಅಲ್ಲೇ ತಿನ್ನೋದಕ್ಕೆ ಕೂಡ ಏರ್ಪಾಟು ಮಾಡಿದ್ದೀನಿ. ಈಗ ನಾವು ಅಲ್ಲಿಗೆ ಹೋಗೋಣ ಬನ್ನಿ. ಮಗು ರಮೇಶು, ಇಲ್ಲಿಗೆ ಅಲ್ಲಿಗೆ ಯಾಕೋ, ನಮ್ಮನೆಗೆ ಹೋಗೋಣ ಬಾ. ಬೇಡಪ್ಪ, ಅಮ್ಮ ಆರೋಗ್ಯವಾಗಿರ್ಬೇಕು, ಆನಂದದಿಂದಿರ್ಬೇಕು, ನನಗೆ ತೊಂದರೆ ಕೊಡ್ಬೇಡಿ ಅಪ್ಪ, ನೀವು ಮನೆಗೆ ಹೊರಟೋಗಿ. ನಾನು ಅನಾಮಿಕಳನ್ನ ಮಕ್ಕಳನ್ನ ಕರ್ಕೊಂಡು ಈಗ ನಾನು ನೋಡಿದ ಮನೆಗೆ ಹೋಗ್ತೀನಿ. ಮಗು ರಮೇಶು, ಈ ಬಾಳೆಗೊನೆನ ಕೂಡ ತಗೊಂಡು ಹೋಗು ಮಗನೇ. ಹೌದು ಅಪ್ಪ, ತಾತಯ್ಯ ತಗೊಂಡ್ ಬಂದ ಬಾಳೆಗೊನೆ ತಗೊಳ್ಳೋಣ ಎಂದು ಮಗ ಹರೀಶ್ ಹೇಳುತ್ತಲೇ ಶಾರದಾ ದಂಪತಿಗಳಿಗೆ ಇನ್ನೊಂದು ಮಾತು ಕೂಡ ಆಡುವ ಅವಕಾಶ ಕೊಡದೆ ಅಲ್ಲಿಂದ ಅನಾಮಿಕಳನ್ನು ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾನೆ. ಇನ್ನು ಅಲ್ಲಿ ಇದ್ದು ಮಾಡಲಿಕ್ಕೆ ಏನೂ ಇಲ್ಲದೆ ಶಾರದಾ ದಂಪತಿಗಳು ಕೂಡ ಹೊರಟು ಹೋಗುತ್ತಾರೆ. ರಮೇಶ್ ಹೆಂಡತಿ ಮಕ್ಕಳ ಜೊತೆ ಒಂದು ಗುಡಿಸಲಿಗೆ ಬರುತ್ತಾನೆ.
ಅದು ಮಳೆಗೆ ಅಲ್ಲಲ್ಲಿ ಸೋರ್ತಾ ಇರುತ್ತೆ. ಆ ಗುಡಿಸಲಿನಲ್ಲಿ ಅಡಿಗೆ ಪಾತ್ರೆಗಳು, ಒಂದು ಮಣ್ಣಿನ ಒಲೆ ಇರುತ್ತೆ, ಒಂದು ಕಡೆ ಸಾಮಾನುಗಳ ಚೀಲವಿರುತ್ತೆ. ಸಾಮಾನನ್ನ ಈಗ್ಲೇ ತಗೊಂಬಂದ್ರಾ? ಹೌದು Anamika, ಇನ್ನು ತಡ ಮಾಡದೆ ಎಲ್ಲರಿಗೆ ಅಡಿಗೆ ಮಾಡು. ಸೋರ್ತಾ ಇರೋ ಜಾಗದಲ್ಲಿ ನಾನು ಪಾತ್ರೆ ಇಡ್ತೀನಿ, ನೀನು ಅಡಿಗೆ ಮಾಡ್ಬಿಡು. ಹಾಗೆ ರೀ ಎಂದು ಹೇಳಿ Anamika ಮಣ್ಣಿನ ಒಲೆ ಹತ್ರ ಅಡಿಗೆ ಮಾಡ್ತಾ ಇರ್ತಾಳೆ. ರಮೇಶ್ ಮಕ್ಕಳ ಜೊತೆ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಸಮಯ ಕಳೆಯುತ್ತದೆ. Anamika ಘಮ್ ಅಂತ ಅಡಿಗೆ ರೆಡಿ ಮಾಡ್ತಾಳೆ. ಎಲ್ಲರೂ ಕೂತ್ಕೊಂಡು ಅನ್ನ ತಿನ್ನುತ್ತಾ ಇದ್ದರೆ ಮತ್ತೊಂದು ಕಡೆ ಮನೆ ಸೋರ್ತಾ ಇರುತ್ತೆ. ಕತ್ತಲಾದ ಮೇಲೆ ದೀಪವಿಟ್ಟುಕೊಂಡು ಎಲ್ಲರೂ ಮಲಗುತ್ತಾರೆ. Anamika ಮಲಗದೆ ನಾಳೆಯ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಈ ಹೊತ್ತಾದ್ರೂ ಹೀಗೆ ಸರಿ ಹೋಯ್ತು, ಈ ಮಳೆ ಎಷ್ಟು ದಿನ ಇರುತ್ತೆ ಏನೋ, ಇನ್ನು ನಾಳೆಯಿಂದ ಬದುಕೋದು ಹೇಗೆ, ಮಕ್ಕಳನ್ನು ಹೇಗೆ ಪೋಷಿಸ್ಬೇಕು ಎಂದು ಆಲೋಚನೆ ಮಾಡುತ್ತಾ ನಿದ್ರೆಯೊಳಗೆ ಹೋಗುತ್ತಾಳೆ Anamika. ಮಾರನೇ ದಿನ ಕೂಡ ಮಳೆ ಬೀಳ್ತಾನೆ ಇರುತ್ತೆ. Anamika ಹಾಗೆ ಆಲೋಚಿಸುತ್ತಾ ಇರುವಾಗ ಅವಳಿಗೆ ಬಾಳೆಹಣ್ಣಿನ ಗೊನೆ ಕಾಣಿಸುತ್ತೆ. ಆ ಬಾಳೆಹಣ್ಣಿನಿಂದ ಬನಾನಾ ಮಿಲ್ಕ್ ಶೇಕ್ ಮಾಡಿ ಮಾರಾಟ ಮಾಡಬೇಕು ಅನ್ನುವ ಆಲೋಚನೆ ಬರುತ್ತೆ ಅನಾಮಿಕಂಗೆ. ಅದೇ ವಿಷಯವನ್ನು ತಕ್ಷಣ ಗಂಡ ರಮೇಶನಿಗೆ ಹೇಳುತ್ತಾಳೆ. ಏನಂದ್ರೆ, ನಮಗೆ ಮೂರು ಲೀಟರ್ ಹಾಲು ಬೇಕು ರೀ. ಮೂರು ಲೀಟರ್ ಹಾಲ? ಅಷ್ಟು ಹಾಲು ಏನಕ್ಕೆ Anamika? ಬನಾನಾ ಮಿಲ್ಕ್ ಶೇಕ್ ಮಾಡಿ ಮಾರ್ತೀನಿ ರೀ. ಮಳೆಯಲ್ಲಿ ಬನಾನಾ ಮಿಲ್ಕ್ ಶೇಕ್ ಯಾರು ಕೊಂಡ್ಕೋತಾರೆ Anamika? ಕೊಳ್ತಾರೆ ರೀ, ಮೊದಲು ನೀವು ಹೋಗಿ ತಗೊಂಡ್ ಬನ್ನಿ ಎಂದು Anamika ಹೇಳುತ್ತಲೇ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ಮನೆ ಹತ್ರವೇ ಇರುವ Anamika ಬನಾನಾ ಮಿಲ್ಕ್ ಶೇಕ್ ಮಾಡಿ ಮಾರಲಿಕ್ಕೆ ಎಲ್ಲ ಸಿದ್ಧ ಮಾಡಿಕೊಳ್ತಾಳೆ. ರಮೇಶ್ ಅತಿ ಕಷ್ಟದಿಂದ ಹಾಲು ತೆಗೆದುಕೊಂಡು ಬರುತ್ತಾನೆ. Anamika ಬನಾನಾ ಮಿಲ್ಕ್ ಶೇಕ್ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಮಳೆಯಲ್ಲಿ ತಿನ್ನೋದಿಕ್ಕೆ ಎಲ್ಲೂ ಏನೋ ಸಿಗ್ತಾ ಇಲ್ಲ ಅಂತ ಯಾರು ದುಃಖ ಪಡಬೇಡಿ, ನನ್ನ ಹತ್ರಕ್ಕೆ ಬನ್ನಿ, ನಾನು ಇಲ್ಲಿ ಬನಾನಾ ಮಿಲ್ಕ್ ಶೇಕ್ ಮಾಡಿ ಮಾರ್ತಾ ಇದ್ದೀನಿ. ಕಡಿಮೆ ರೇಟಿಗೆ ಹೆಚ್ಚು ಬನಾನಾ ಮಿಲ್ಕ್ ಶೇಕ್ ಕೊಡ್ತೀನಿ, ಅದು ನಿಮ್ಮ ಹಸುವೆ ನಿಮ್ಮ ಮಕ್ಕಳ ಹಸುವೆಯನ್ನು ತೀರಿಸುತ್ತೆ ಎಂದು ಗಟ್ಟಿಯಾಗಿ ಅನ್ನಲು ಶುರು ಮಾಡುತ್ತಾಳೆ Anamika. ಅವಳ ಹತ್ರವೇ ಇರುವ ರಮೇಶ್ ನೋಡುತ್ತಾ, ನೋಡಿದ್ಯಾ Anamika, ಇಷ್ಟು ಮಳೆಯಲ್ಲಿ ನೀನು ಮಾಡುವ ಬನಾನಾ ಮಿಲ್ಕ್ ಶೇಕ್ ಯಾರಾದ್ರೂ ಕೊಂಡ್ಕೊಳ್ಳೋದಕ್ಕೆ ಬಂದಿದ್ದಾರಾ? ಈಗ್ಲೇ ಅಲ್ವೇನ್ರಿ ನಾವು ಮಾರಲಿಕ್ಕೆ ಶುರು ಮಾಡಿದ್ದು? ಆಗ್ಲೇ ಮಾರಾಟವಾಗ್ಬೇಕು ಅಂದ್ರೆ ಹೇಗೆ? ಆಗ್ಲೇ ದುಡ್ಡು ಹೇಗೆ ಬರುತ್ತೆ ಅಂದ್ಕೊಂಡ್ರಿ? ತಾಳ್ಮೆ ಬಹಳ ಅಗತ್ಯ. ಈಗ ನೀವು ನಾನ್ ಹೇಳಿದ ಹಾಗೆ ಮಾಡಿ. ಹ್ಮ್, ನಾನು ಅಂದ್ಕೋತಾನೆ ಇದ್ದೆ, ನೀನು ಈ ಬನಾನಾ ಮಿಲ್ಕ್ ಶೇಕ್ ಮಾಡಲಿಕ್ಕೆ ಶುರು ಮಾಡಿದ ತಕ್ಷಣ ಮನೆಯಿಂದ ಹೊರಟೋಗಿದ್ರೆ ಚೆನ್ನಾಗಿತ್ತು. ಹೀಗ ಅಂದ್ಕೊಂಡ್ರು ಏನ್ ಲಾಭ ಹೇಳಿ? ನಾನು ತಯಾರು ಮಾಡಿದ ಈ ಬನಾನಾ ಮಿಲ್ಕ್ ಶೇಕ್ ನ ಒಂದು ಡಬ್ಬದಲ್ಲಿ ಹಾಕೊಡ್ತೀನಿ, ನೀ ಹೋಗಿ ಊರೆಲ್ಲ ತಿರುಗ್ತಾ ಮಾರ್ಕೊಂಡು ಬನ್ನಿ. ಇಂಥದ್ದೇ ಹೇಳ್ತೀಯಾ ಅಂತ ನಾನು ಅಂದ್ಕೊಂಡೆ, ಅದೇ ಹೇಳ್ದೆ. ನೀನ್ ಇಲ್ಲಿದ್ದು ಮಾರ್ತಾ ಇರು, ನಾನು ಹಾಗೆ ತಿರ್ಕೊಂಡು ಬಂದು ಮಾರ್ತೀನಿ ಎಂದು ಹೇಳುತ್ತಲೇ Anamika ಒಂದು ಡಬ್ಬದಲ್ಲಿ ಬನಾನಾ ಮಿಲ್ಕ್ ಶೇಕ್ ಅನ್ನು ಹೊಯ್ದು ಕೊಡುತ್ತಾಳೆ. ರಮೇಶ್ ಅದನ್ನು ಮಾರಲಿಕ್ಕೆ ಹೋಗುತ್ತಾನೆ.
ಮೊದಲಿನಲ್ಲಿ ಬನಾನಾ ಮಿಲ್ಕ್ ಶೇಕ್ ಕುಡಿಯಲಿಕ್ಕೆ ಅವರು ಆಶಿಸಿದಷ್ಟು ಜನ ಬಾರದೇ ಇದ್ದರೂ ನಿಧಾನವಾಗಿ Anamika ತಯಾರು ಮಾಡಿ ಮಾರುವ ಬನಾನಾ ಮಿಲ್ಕ್ ಶೇಕ್ ರುಚಿ ಚೆನ್ನಾಗಿದ್ದುದರಿಂದ ಪ್ರತಿಯೊಬ್ಬರು ಒಂದು ಸಲ ಕುಡಿದರೆ ಮತ್ತೆ ಮತ್ತೆ ಕುಡಿಯಬೇಕು ಅಂದ್ಕೋತಾ ಇದ್ರು. ಪ್ರತಿದಿನವೂ Anamika ತಯಾರು ಮಾಡುವ ಬನಾನಾ ಮಿಲ್ಕ್ ಶೇಕ್ ಕುಡಿಯೋದಕ್ಕೆ ಅಲ್ಲಿ ಬಹಳ ಜನ ಅಭ್ಯಾಸ ಬೀಳುತ್ತಾರೆ. ಒಬ್ಬರಿನಿಂದ ಒಬ್ಬರಿಂದ ಒಬ್ಬರಿಗೆ Anamika ಬನಾನಾ ಮಿಲ್ಕ್ ಶೇಕ್ ಬಹಳ ಚೆನ್ನಾಗಿ ಮಾಡ್ತಾಳೆ ಅಂತ ಊರೆಲ್ಲ ತಿಳಿಯಿತು. ಆದ್ರಿಂದ ಮಳೆಯಲ್ಲಿ Anamika ಶುರು ಮಾಡಿದ ಈ ಬನಾನಾ ಮಿಲ್ಕ್ ಶೇಕ್ ಅವಳಿಗೆ ಅವಳ ಕುಟುಂಬಕ್ಕೆ ಒಂದು ಒಳ್ಳೆ ದಾರಿಯನ್ನು ತೋರಿಸುತ್ತೆ.